ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ 15-11-2025. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ತಮ್ಮ ಚಲನೆಯನ್ನು ಸುಧಾರಣೆ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯಲ್ಲಿ ಇರಬೇಕು. ತಂದೆಯ ನೆನಪೇ ನಿಮ್ಮನ್ನು ಸದಾ ಸೌಭಾಗ್ಯಶಾಲಿಗಳನ್ನಾಗಿ ಮಾಡುವುದು. ಪ್ರಶ್ನೆ: ಸ್ಥಿತಿಯನ್ನು ಯಾವ ಸಮಯದಲ್ಲಿ ಗುರುತಿಸಬಹುದು? ಒಳ್ಳೆ ಸ್ಥಿತಿ ಎಂದು ಯಾವುದಕ್ಕೆ ಹೇಳೋದು? ಉತ್ತರ ಆಗಿದೆ, ಕಾಯಿಲೆಯ ಸಮಯದಲ್ಲಿ ಸ್ಥಿತಿಯನ್ನ ಚೆಕ್ ಮಾಡ್ಬೋದು, ಗುರುತಿಸಬಹುದು. ಕಾಯಿಲೆಯ ಸಮಯದಲ್ಲಿಯೂ ಖುಷಿಯಲ್ಲಿರಬೇಕು ಮತ್ತು ಹರ್ಷಿತ ಮುಖ ಚೆಹರೆಯಿಂದ ಎಲ್ಲರಿಗೆ ತಂದೆಯ ನೆನಪನ್ನು ತರಿಸ್ತಾ ಇರಬೇಕು. ಇದೇ ಒಳ್ಳೆಯ ಸ್ಥಿತಿಯಾಗಿದೆ. ಒಂದು ವೇಳೆ ಸ್ವಯಂ ದುಃಖಿ ಅಳೋದು ಇದ್ರೆ, ಬೇಸರವಾಗಿದ್ರೆ ಅನ್ಯರನ್ನು ಹರ್ಷಿತರನ್ನಾಗಿ ಹೇಗೆ ಮಾಡುವ್ರಿ? ಏನೇ ಆದರೂ ಸಹ ಅಳಬಾರ್ದು ಎಂದು ಬಾಬಾ ಹೇಳ್ತಿದ್ದಾರೆ. ಓಂ ಶಾಂತಿ. ಎರಡು ಶಬ್ದಗಳ ಗಾಯನ ಇದೆ, ಸೌಭಾಗ್ಯಶಾಲಿ ಮತ್ತು ದುರ್ಭಾಗ್ಯಶಾಲಿ. ಸೌಭಾಗ್ಯ ಹೊರಟೋದ್ರೆ ಅದಕ್ಕೆ ದುರ್ಭಾಗ್ಯ ಎಂದು ಹೇಳ್ತಾರೆ. ಸ್ತ್ರೀಯ ಪತಿಯು ಮರಣ ಹೊಂದ್ರೆ ಅದಕ್ಕೆ ದುರ್ಭಾಗ್ಯ ಎಂದು ಹೇಳ್ತಾರೆ. ಏಕೆಂದ್ರೆ ಒಂಟಿ ಆಗ್ಬಿಡ್ತಾರೆ. ನೀವೀಗ ತಿಳ್ಕೊಂಡಿರಿ, ನಾವು ಸದಾ ಕಾಲಕ್ಕೆ ಸೌಭಾಗ್ಯಶಾಲಿಗಳಾಗ್ತೇವೆ. ಅಲ್ಲಿ ದುಃಖದ ಮಾತಿರೋದಿಲ್ಲ, ಮೃತ್ಯುವಿನ ಹೆಸರು ಇರೋದಿಲ್ಲ, ವಿಧವೆ ಎನ್ನುವ ಹೆಸರು ಇರೋದಿಲ್ಲ. ವಿಧವೆಗೆ ದುಃಖ ಆಗ್ತದೆ, ಅಳ್ತಿರ್ತಾರೆ. ಬಲೆ ಸಾಧು ಸಂತರಿದ್ದಾರೆ, ಆದ್ರೆ ಅವರಿಗೆ ದುಃಖ ಇರೋದಿಲ್ಲ ಅಂದ್ರೆ ಕೆಲವರು ದುಃಖವಿರೋದಿಲ್ವೇನೋ ಅಂತಾರೆ ಬಾಬಾ. ಕೆಲವರು ಹುಚ್ಚರು ಆಗಿರ್ತಾರೆ, ಕೆಲವರು ರೋಗಿಗಳಾಗಿರ್ತಾರೆ. ಅಂದ್ರೆ ಬಾಬಾ ಹೇಳ್ತಾರೆ, ಈಗಿನ ಸಮಯದಲ್ಲಿ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಪ್ರಕಾರ ದುಃಖ ಇದೆ. ಇದು ರೋಗಿ ಪ್ರಪಂಚ ಆಗಿದೆ. ಎಲ್ಲರೂ ಇಲ್ಲಿ ದುಃಖಿನೇ. ಸತ್ಯುಗ ನಿರೋಗಿ ಪ್ರಪಂಚ. ಮಕ್ಕಳೀಗ ತಿಳ್ಕೊಂಡಿರಿ, ನಾವು ಭಾರತವನ್ನು ಪುನಃ ಶ್ರೀಮತದ ಅನುಸಾರ ನಿರೋಗಿಯನ್ನಾಗಿ ಮಾಡ್ತೇವೆ. ಈ ಸಮಯದಲ್ಲಿ ಮನುಷ್ಯರ ಚಲನೆ ಬಹಳ ಕೆಟ್ಟೋಗಿದೆ. ಈಗ ನಡವಳಿಕೆ ಸುಧಾರಣೆ ಮಾಡುವುದಕ್ಕೂ ಅವಶ್ಯವಾಗಿ ಒಂದು ವಿಭಾಗ ಇರ್ತದೆ, ಡಿಪಾರ್ಟ್ಮೆಂಟ್ ಸಬ್ಜೆಕ್ಟು ಇದೆ ಬಿಹೇವಿಯರಲ್ ಸೈನ್ಸ್ ಅಂತ. ಶಾಲೆಗಳಲ್ಲೂ ವಿದ್ಯಾರ್ಥಿಗಳ ರಿಜಿಸ್ಟರ್ ಇಡ್ತಾರೆ, ಅದರಿಂದ ಅವರ ನಡವಳಿಕೆ ಬಗ್ಗೆ ಗೊತ್ತಾಗ್ತದೆ. ಅದರಿಂದ ತಂದೆಯೂ ಸಹ ಮೊದಲು ರಿಜಿಸ್ಟರ್ ಇಡಿಸ್ತಿದ್ರು. ಪ್ರತಿಯೊಬ್ಬರೂ ತಮ್ಮ ರಿಜಿಸ್ಟರನ್ನಿಡಿ, ತಮ್ಮ ಚಲನೆಯನ್ನು ನೋಡ್ಕೊಳ್ಳಿ, ನಾನು ಯಾವುದೇ ತಪ್ಪು ಮಾಡುತ್ತಿಲ್ವಾ. ಮೊದಲ ಮಾತಂದ್ರೆ ತಂದೆಯನ್ನು ನೆನಪು ಮಾಡೋದಾಗಿದೆ. ಅದರಿಂದಲೇ ನಿಮ್ಮ ಚಾರಿತ್ರೆಯು ಸುಧಾರಣೆ ಆಗ್ತದೆ. ಒಬ್ಬ ತಂದೆಯ ನೆನಪಿನಿಂದ ಆಯುಷ್ ವೃದ್ಧಿಯಾಗ್ತದೆ. ಇವು ಜ್ಞಾನ ರತ್ನಗಳಾಗಿವೆ. ನೆನಪಿಗೆ ರತ್ನಗಳೆಂದು ಹೇಳಲ್ಲ. ನೆನಪಿನಿಂದಲೇ ನಿಮ್ಮ ಚಲನೆ ಸುಧಾರಣೆ ಆಗುವುದು. ಈ 84 ಜನ್ಮಗಳ ಚಕ್ರವನ್ನು ನಿಮ್ಮ ವಿನಃ ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಇದರ ಮೇಲೆ ತಿಳಿಸಬೇಕಾಗಿದೆ. ವಿಷ್ಣು ಮತ್ತು ಬ್ರಹ್ಮ ಶಂಕರನ ನಡವಳಿಕೆ ಎಂದು ಹೇಳೋದಿಲ್ಲ. ಬ್ರಹ್ಮ ಮತ್ತು ವಿಷ್ಣುವಿಗೆ ಪರಸ್ಪರ ಸಂಬಂಧ ಇದೆ ಎಂದು ನೀವು ತಿಳ್ಕೊಂಡಿರಿ. ವಿಷ್ಣುವಿನ ಎರಡು ರೂಪಗಳು ಅಂದರೆ ಕಂಬೈನ್ಡ್ ಚತುರ್ಭುಜ ವಿಷ್ಣು, ಈ ಲಕ್ಷ್ಮೀ ನಾರಾಯಣ ಆಗಿದ್ದಾರೆ. ಅವರೇ ನಂತರ 84 ಜನ್ಮಗಳನ್ನು ತೆಗೆದುಕೊಳ್ತಾ 84 ಜನ್ಮಗಳಲ್ಲಿ ತೆಗೆದುಕೊಳ್ತಾ ಬರ್ತಾರೆ. 84 ಜನ್ಮಗಳಲ್ಲಿ ತಾವೇ ಪೂಜ್ಯ, ತಾವೇ ಪೂಜಾರಿ ಆಗುವರೆ. ಪ್ರಜಾಪಿತ ಬ್ರಹ್ಮನೂ ಅವಶ್ಯವಾಗಿ ಇಲ್ಲಿ ಸಾಕಾರ ಸಂಗಮ ಯುಗದಲ್ಲೇ ಇರಬೇಕಲ್ವಾ, ಮೇಲಂತೂ ಅಲ್ಲ ಸೂಕ್ಷ್ಮ ಲೋಕ. ಸಾಧಾರಣ ತನುವೇ ಶಿವಬಾಬವ್ರಿಗೆ ಬೇಕಾಗಿದೆ. ಬಹಳ ಜನ ಈ ಮಾತಲ್ಲೇ ದ್ವಂದ್ವ ಕನ್ಫ್ಯೂಷನ್ ಆಗ್ತಾರೆ. ಬ್ರಹ್ಮರವರು ಪತೀತ ಪಾವನ ತಂದೆಯ ರಥವಾಗಿದ್ದಾರೆ. ದೂರ ದೇಶದಲ್ಲಿರೋರು ಪರದೇಶದಲ್ಲಿ ತಂದೆ ಶಿವಬಾಬಾ ಬಂದು ಹೇಳ್ತಾ ಇದ್ದಾರೆ. ಅಂದ್ರೆ ಪಾವನ ಪ್ರಪಂಚವನ್ನಾಗಿ ಮಾಡುವ ಪತೀತ ಪಾವನ ತಂದೆ ಪತೀತ ಪ್ರಪಂಚದಲ್ಲಿ ಬರ್ತಾರೆ. ಪತೀತ ಪ್ರಪಂಚದಲ್ಲಿ ಯಾರೊಬ್ಬರು ಪಾವನರಿರಲು ಸಾಧ್ಯ ಇಲ್ಲ. ನಾವು ಹೇಗೆ 84 ಜನ್ಮಗಳು ತೆಗೆದುಕೊಳ್ತೇವೆ ಅನ್ನೋದು ನೀವೀಗ ತಿಳ್ಕೊಂಡಿದ್ದೀರಿ. ಯಾರು ಮೊದಮೊದಲು ಬರುವರೋ ಈ ಸೃಷ್ಟಿಯಲ್ಲಿ ಆದಿಯಲ್ಲಿ ಅವರದು 84 ಅಂತ ಲೆಕ್ಕ ಆಗ್ತದೆ. ಸತ್ಯುಗದಲ್ಲಿ ದೇವಿ ದೇವತೆಗಳೇ ಬರೋದು. 84 ಜನ್ಮಗಳನ್ನು ಯಾರು ತೆಗೆದುಕೊಳ್ತಾರೆಂದು ಮನುಷ್ಯರಿಗೆ ವಿಚಾರ ನಡೆಯೋದಿಲ್ಲ. ನೀವು ತಿಳ್ಕೊಳ್ಳುವಂಥ ಮಾತುಗಳಿದಾಗಿದೆ ಜ್ಞಾನದ್ದು. ಪುನರ್ಜನ್ಮವನ್ನು ಎಲ್ಲರೂ ಒಪ್ಪುತ್ತಾರೆ. 84 ಜನ್ಮಗಳಾಯಿತು ಅನ್ನೋದು ಬಹಳ ಯುಕ್ತಿಯಿಂದ ತಿಳಿಸಬೇಕು. 84 ಲಕ್ಷ ಅಲ್ಲ, 84 ಜನ್ಮ ಅನ್ನೋದು. ಎಲ್ಲರೂ 84 ಜನ್ಮಗಳನ್ನು ತೆಗೆದುಕೊಳ್ಳಲ್ಲ.
ಸತ್ಯುಗ ಆದಿಯಲ್ಲಿ ಬರೋರು ಮಾತ್ರ. ಎಲ್ಲರೂ ಒಂದೇ ಸಲನೂ ಈ ಸೃಷ್ಟಿಯಲ್ಲಿ ಬರಲ್ಲ, ಒಂದೇ ಸಲ ಶರೀರನೂ ಬಿಡಲ್ಲ. ಭಗವಾನ್ ವಾಚಿ ಇದೆ, ನೀವು ತಮ್ಮ ಜನ್ಮಗಳ ಬಗ್ಗೆ ತಿಳ್ಕೊಂಡಿಲ್ಲ. ಭಗವಂತ ತಿಳಿಸ್ತಾರೆ, ನೀವು ಆತ್ಮಗಳು 84 ಜನ್ಮಗಳನ್ನು ತೆಗೆದುಕೊಳ್ತೀರಿ. 84 ಜನ್ಮಗಳ ಕಥೆಯನ್ನು ತಂದೆ ನೀವು ಮಕ್ಕಳಿಗೆ ತಿಳಿಸ್ತಾರೆ. ಇದು ಶಿಕ್ಷಣ ಆಗಿದೆ. 84 ಜನ್ಮಗಳ ಚಕ್ರವನ್ನು ಅರಿತುಕೊಳ್ಳೋದು ಬಹಳ ಸಹಜ ಇದೆ. ಅನ್ಯ ಧರ್ಮದವರು ಇಂಥ ಜ್ಞಾನ ಮಾತುಗಳು ತಿಳ್ಕೊಳ್ಳೋದಿಲ್ಲ. ನಿಮ್ಮಲ್ಲೂ ಎಲ್ಲರೂ 84 ಜನ್ಮಗಳು ತಿಳ್ಕೊಳ್ಳೋದಿಲ್ಲ. ಎಲ್ಲರದು 84 ಜನ್ಮಗಳಿದ್ರೆ ಎಲ್ಲರೂ ಒಟ್ಟಿಗೆ ಬಂದು ಬಿಡೋರು ಸತ್ಯುಗದಲ್ಲಿ. ಆದರೆ ಹೀಗಾಗ್ಲಿಕ್ಕೆ ಸಾಧ್ಯ ಇಲ್ಲ, ಕಾಯ್ದೆನೂ ಇಲ್ಲ. ಎಲ್ಲವೂ ಶಿಕ್ಷಣ ಮತ್ತು ನೆನಪಿನ ಮೇಲೆ ಆಧಾರಿತ ಇದೆ. ಅದರಲ್ಲಿಯೂ ನಂಬರ್ 1 ಶಿವಬಾಬಾರ ಸ್ಮೃತಿ ನೆನಪಾಗಿದೆ. ಕಷ್ಟದ ವಿಷಯಕ್ಕೆ ಹೆಚ್ಚಿನ ಅಂಕಗಳಿರ್ತದೆ, ಅದರ ಪ್ರಭಾವ ಮಹತ್ವನೂ ಇರ್ತದೆ. ಉತ್ತಮ, ಮಾಧ್ಯಮ, ಕನಿಷ್ಠ ವಿಷಯಗಳು ಸಬ್ಜೆಕ್ಟ್ಸ್ ಇರ್ತವಲ್ವ ಸ್ಟಡೀಸಲ್ಲಿ. ಇದರಲ್ಲಿ ಎರಡು ಮುಖ್ಯ ವಿಷಯಗಳಿದೆ. ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿದರೆ ಸಂಪೂರ್ಣ ನಿರ್ವಿಕಾರಿಗಳಾಗ್ತೀರಿ ಮತ್ತು ವಿಜಯ ಮಾಲೆಯಲ್ಲಿ ಬರ್ತೀರಿ. ಇದು ಸ್ಪರ್ಧೆಯಾಗಿದೆ. ಮೊದಲು ಸ್ವಯಂವನ್ನು ನೋಡ್ಕೊಳ್ಳಿ, ನಾನು ಎಲ್ಲಿಯವರೆಗೆ ಧಾರಣೆ ಮಾಡ್ತೇನೆ, ಎಷ್ಟು ನೆನಪು ಮಾಡ್ತಿದ್ದೇನೆ, ನನ್ನ ನಡವಳಿಕೆ ಹೇಗಿದೆ. ಒಂದು ವೇಳೆ ನನ್ನಲ್ಲಿಯೇ ಅಳುವ ಅಭ್ಯಾಸ ಇದ್ರೆ ಅನ್ಯರನ್ನು ಹರ್ಷಿತರನ್ನಾಗಿ ಹೇಗೆ ಮಾಡ್ಲಿಕ್ಕಾಗ್ತದೆ? ತಂದೆ ತಿಳಿಸ್ತಾರೆ, ಯಾರು ಅಳೋರೋ ಅವರು ಕಳೆದುಕೊಳ್ಳೋರು. ಏನೇ ಆಗ್ಲಿ ಆದ್ರೆ ಅಳುವ ಅವಶ್ಯಕತೆ ಇಲ್ಲ. ಕಾಯಿಲೆ ಇದ್ದಾಗ್ಲೂ ಸಹ ಖುಷಿಯಿಂದ ಇಷ್ಟೊಂದು ಹೇಳಬಹುದು. ನೀವು ಕಾಯಿಲೆ ಇದ್ರೂ ನೀವು ಇನ್ನೊಬ್ರಿಗೆ ಇಷ್ಟಂತೂ ಹೇಳಬಹುದು, ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಅಂತ. ಆಗ ಬೇರೆಯವ್ರಿಗೆ ನಾವು ಈ ಮಾತು ಹೇಳೋದ್ರಿಂದ ಕಾಯಿಲೆಯ ಸಮಯದಲ್ಲಿ ನಮ್ಮ ಸ್ಥಿತಿ ಒಳ್ಳೇದಿರ್ತದೆ. ನಮ್ಮ ಸ್ಥಿತಿ ಹಾಗೆ ಅರ್ಥ ಆಗುವುದು ಅಂತಾರೆ ಬಾಬಾ. ನೋವಿನಲ್ಲಿ ಸ್ವಲ್ಪ ಮುಳುಗುವ ಶಬ್ದ ಬಂದೇ ಬರ್ತದೆ, ಆದರೆ ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯ ನೆನಪು ಮಾಡಬೇಕು. ತಂದೆಯು ಸಂದೇಶ ನೀಡ್ತಿದ್ದಾರೆ, ಅದಕ್ಕೆ ಅವರಿಗೆ ಪೈಗಂಬರ್, ಮೆಸೆಂಜರ್, ಒಬ್ಬ ಶಿವ ತಂದೆ ಆಗಿದ್ದಾರೆ, ಮತ್ಯಾರೂ ಅಲ್ಲ. ಉಳಿದಂತೆ ಇನ್ನೆಲ್ಲವೂ ತಿಳಿಸ್ತಾ ಇದ್ದಾರೋ ಅವೆಲ್ಲ ಭಕ್ತಿ ಮಾರ್ಗದ ಮಾತುಗಳು. ಈ ಪ್ರಪಂಚದ ಏನೆಲ್ಲ ವಸ್ತುಗಳಿವೆಯೋ ಎಲ್ಲವೂ ವಿನಾಶಿಯಾಗಿವೆ. ಈಗ ನಿಮ್ಮನ್ನು ಇಂತಹ ಸ್ಥಳಕ್ಕೆ ಕರ್ಕೊಂಡು ಹೋಗ್ತಾರೆ ಬಾಬಾ, ಎಲ್ಲಿ ಪ್ರತಿಯೊಂದು ವಸ್ತು ಅಲ್ಲಿ ಸತೋಪ್ರಧಾನ್ ಅರ್ಥಾತ್ ಶಕ್ತಿಶಾಲಿಯಾಗಿರ್ತದೆ. ಅಲ್ಲಿ ಯಾವುದೇ ವಸ್ತು ಒಡೆದೋಗೋ ಹೆಸರು ಇರೋದಿಲ್ಲ. ಇಲ್ಲಿ ವಿಜ್ಞಾನದಿಂದ ಎಷ್ಟೊಂದು ತಯಾರಾಗ್ತಾ ಇದೆ. ಸತ್ಯುಗದಲ್ಲೂ ಈ ವಿಜ್ಞಾನ ಅವಶ್ಯವಾಗಿ ಇರ್ತದೆ. ಏಕೆಂದ್ರೆ ನಿಮ್ಗಾಗಿ ಅಲ್ಲಿ ಬಹಳ ಸುಖ ಬೇಕು. ತಂದೆ ತಿಳಿಸ್ತಾರೆ, ನೀವು ಮಕ್ಕಳಿಗೆ ಏನೂ ತಿಳಿದಿರ್ಲಿಲ್ಲ ಮೊದಲು. ಭಕ್ತಿ ಮಾರ್ಗ ಯಾವಾಗ ಪ್ರಾರಂಭ ಆಯಿತು, ನೀವೆಷ್ಟು ದುಃಖ ನೋಡ್ತೀರಿ, ಇವೆಲ್ಲ ಮಾತುಗಳು ಈಗ ನಿಮ್ಮ ಬುದ್ಧಿಯಲ್ಲಿದೆ. ದೇವತೆಗಳಿಗೆ ಸರ್ವಗುಣ ಸಂಪನ್ನರೆಂದು ಹೇಳ್ತಾರೆ. ಮತ್ತೆ ಆ ಕಲೆಗಳು ಹೇಗೆ ಕಡಿಮೆ ಆಯಿತು? ಈಗಂತೂ ಯಾವುದೇ ಕಲೆ ಉಳಿದಿಲ್ಲ. ಹೇಗೆ ಚಂದ್ರಮನಲ್ಲಿಯೂ ಸಹ ನಿಧಾನವಾಗಿ ಕಡಿಮೆಯಾಗ್ತಾ ಬರ್ತದಲ್ವಾ? ನಿಮ್ಗೀಗ ಗೊತ್ತಾಗಿದೆ. ಈ ಪ್ರಪಂಚ ಹೊಸದಿದ್ದಾಗ ಅಲ್ಲಿ ಪ್ರತಿಯೊಂದು ವಸ್ತು ಸತೋಪ್ರಧಾನ ಸುಂದರವಾಗಿರ್ತದೆ. ನಂತರ ಹಳೇದಾಗ್ತಾ ಕಲೆಗಳು ಕಡಿಮೆ ಆಗ್ತಾ ಹೋಗ್ತವೆ. ಈ ಲಕ್ಷ್ಮೀನಾರಾಯಣರು ಸರ್ವಗುಣ ಸಂಪನ್ನರಾಗಿದ್ರಲ್ವಾ? ಈಗ ತಂದೆ ನಿಮಗೆ ಸತ್ಯ ಸತ್ಯವಾದ ಸತ್ಯನಾರಾಯಣ ಕತೆ ತಿಳಿಸ್ತಿದ್ದಾರೆ. ಈಗ ರಾತ್ರಿ ಅಂದ್ರೆ ಅಜ್ಞಾನ ಆಗಿದೆ, ನಂತರ ಹಗಲು ಸತ್ಯುಗ ಬರ್ತದೆ. ನೀವು ಸಂಪೂರ್ಣರಾಗ್ತೀರಂದ್ರೆ ನಿಮಗಾಗಿ ಹೊಸ ಸೃಷ್ಟಿ ಬೇಕು. ಅದರಿಂದ ಪಂಚತತ್ವ ಸತೋಪ್ರಧಾನ ಅಂದ್ರೆ 16 ಕಲಾ ಸಂಪೂರ್ಣ ಆಗ್ಬಿಡ್ತವೆ. ಅದರಿಂದ ಶರೀರವೂ ಸಹ ನಿಮ್ಮದು ಸ್ವಾಭಾವಿಕ ಸೌಂದರ್ಯದಿಂದ ಕೂಡಿರ್ತದೆ, ಸತೋಪ್ರಧಾನ ಆಗಿರ್ತದೆ. ಇಡೀ ಪ್ರಪಂಚ 16 ಕಲಾ ಸಂಪೂರ್ಣ ಆಗ್ಬಿಡ್ತದೆ. ಈಗಂತೂ ಯಾವುದೇ ಕಲೆ ಇಲ್ಲ. ಯಾರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿ ಅಥವಾ ಮಹಾತ್ಮರಿದ್ದಾರೋ ಅವರಿಗೆ ತಂದೆಯ ಜ್ಞಾನವನ್ನು ಕೇಳುವ ಅದೃಷ್ಟ ಇಲ್ಲ. ಅವರಿಗೆ ತಮ್ಮದೇ ಆದ ಅಭಿಮಾನವಿದೆ. ಬಹಳ ಮಟ್ಟಿಗೆ ಇದು ಬಡವರ ಅದೃಷ್ಟದಲ್ಲಿಯೇ ಇರ್ತದೆ. ಎಷ್ಟು ಶ್ರೇಷ್ಠ ತಂದೆಯು ಯಾರಾದರೂ ದೊಡ್ಡ ರಾಜ ಅಥವಾ ಪವಿತ್ರ ಋಷಿ ಮುನಿಗಳ ತನುವಲ್ಲಿ ಬರಬೇಕಾಗಿತ್ತು ಎಂದು ಕೆಲವರು ಹೇಳ್ತಾರೆ. ಸನ್ಯಾಸಿಗಳೇ ಪವಿತ್ರರಾಗಿರ್ತಾರೆ. ತಂದೆ ತಿಳಿಸ್ತಾರೆ, ನಾನು ಯಾರಲ್ಲಿ ಬರ್ತೇನೆ? ಯಾರು ಪೂರ್ಣ 84 ಜನ್ಮಗಳು ತೆಗೆದುಕೊಳ್ತಾರೆ ಅವರ ತನುವಲ್ಲಿ ಬರ್ತೇನೆ. ಒಂದು ದಿನನೂ ಕಡಿಮೆ ಹೆಚ್ಚು ಆಗ್ಬಾರ್ದು. ಕೃಷ್ಣನ ಜನ್ಮ ಆಯಿತು. ಆ ಸಮಯದಿಂದ 16 ಕಲಾ ಸಂಪೂರ್ಣ ಆದ ನಂತರ ಸತೋ ರಜೋ ತಮೋದಲ್ಲಿ ಬರ್ತಾರೆ. ಪ್ರತಿಯೊಂದು ವಸ್ತು ಮೊದಲು ಸತೋಪ್ರಧಾನ, ನಂತರ ಸತೋ ರಜೋ ತಮೋದಲ್ಲಿ ಬರ್ತಾರೆ. ಸತ್ಯುಗದಲ್ಲೂ ಇದೇ ರೀತಿ ಆಗ್ತದೆ. ಮಗು ಸತೋಪ್ರಧಾನ ಬಾಲಾವಸ್ಥೆ, ನಂತರ ದೊಡ್ಡವರಾದ ಮೇಲೆ ಈಗ ನಾನು ಈ ಶರೀರವನ್ನ ಬಿಟ್ಟು ಸತೋಪ್ರಧಾನ ನಂತರ ಸತೋಪ್ರಧಾನ ಆಗ್ಬಿಡ್ತದೆ. ದೊಡ್ಡವರಾದ ನಂತರ ಶರೀರ ಬಿಟ್ಟು ಸತೋಪ್ರಧಾನ ಮಗು ಅವಸ್ಥೆ, ಪ್ರೌಢಾವಸ್ಥೆಯಿಂದ ವೃದ್ಧ ಆಗಿ ಮತ್ತೆ ಬಾಲಾವಸ್ಥೆ ಸತೋಪ್ರಧಾನ. ನೀವು ಮಕ್ಕಳಿಗೆ ಅಷ್ಟು ನಶೆ ಇಲ್ಲ, ಖುಷಿಯ ನಶೆ ಏರೋದಿಲ್ಲ. ಯಾರು ಒಳ್ಳೆ ಪರಿಶ್ರಮ ಪಡೋರೋ ಅವರಿಗೆ ಖುಷಿಯ ನಶೆ ಏರ್ತದೆ, ಚೇರೆ ಹರ್ಷಿತವಾಗಿರ್ತದೆ. ಮುಂದೆ ಹೋದಂತೆ ಸಾಕ್ಷಾತ್ಕಾರ ಆಗ್ತದೆ. ಹೇಗೆ ಮನೆಯು ಅಂದ್ರೆ ಪರಂಧಾಮ ಸಮೀಪಕ್ಕೆ ಬರ್ತಾ ಹೋಗ್ತದೆ, ಹೋಗುವ ಸಮಯ ಬರ್ತದೆ, ಎಲ್ಲವೂ ನೆನಪಿಗೆ ಬರ್ತದಲ್ವಾ. ಇಲ್ಲಿಯೂ ಹಾಗೆ ಪುರುಷಾರ್ಥ ಮಾಡ್ತಾ ಮಾಡ್ತಾ ಯಾವಾಗ ನಿಮ್ಮ ಪ್ರಾಲಬ್ಧಿ ಸಮೀಪಿಸ್ತದಾಗ ಬಹಳ ಸಾಕ್ಷಾತ್ಕಾರಗಳಾಗ್ತಿರ್ತವೆ, ಖುಷಿಯಲ್ಲಿರ್ತೀರಿ. ಯಾರು ಉತ್ತೀರ್ಣರಾಗೋದಿಲ್ಲ ಅವರು ಬಹಳ ಪಶ್ಚಾತ್ತಾಪಕ್ಕೊಳಗಾಗ್ತಾರೆ. ನಿಮಗೂ ಸಹ ತಂದೆ ತಿಳಿಸ್ತಾರೆ, ಮಕ್ಕಳೇ ಕೊನೆಯಲ್ಲಿ ಬಹಳ ಪಶ್ಚಾತ್ತಾಪ ಪಡಬೇಕಾಗ್ತದೆ. ನಾವು ಏನಾಗ್ತೇವೆಂದು ತಮ್ಮ ಭವಿಷ್ಯದ ಸಾಕ್ಷಾತ್ಕಾರವನ್ನ ನೋಡ್ತೀರಿ. ತಂದೆ ತೋರಿಸ್ತಾರೆ, ನೀವು ಇಂತಿಂಥ ವಿಕರ್ಮಗಳು ಮಾಡಿದ್ದೀರಿ, ಪೂರ್ಣ ರೀತಿಯಲ್ಲಿ ಓದ್ಲಿಲ್ಲ, ವಿರೋಧಿಗಳಾದ್ರೆ ಅದಕ್ಕೆ ಈ ಶಿಕ್ಷೆ ಸಿಗ್ತದೆ ಎಂದು ಹೇಳ್ತಾರೆ. ಎಲ್ಲವೂ ಸಾಕ್ಷಾತ್ಕಾರ ಆಗ್ತದೆ. ಸಾಕ್ಷಾತ್ಕಾರ ಮಾಡಿಸದೆ ಶಿಕ್ಷೆ ಹೇಗೆ ಕೊಡೋರು? ಮೊದಲು ಪ್ರೂವ್ ಆಗ್ತದೆ ಮಿಸ್ಟೇಕ್. ನ್ಯಾಯಾಲಯದಲ್ಲಿಯೂ ನೀವು ಹೀಗೀಗೆ ಮಾಡಿದ್ದೀರಿ, ಅದಕ್ಕಾಗಿ ಈ ಶಿಕ್ಷೆ ಎಂದು ಹೇಳ್ತಾರೆ. ಎಲ್ಲಿಯವರೆಗೆ ಕರ್ಮಾತೀತ ಸ್ಥಿತಿಯಾಗೋದಿಲ್ವೋ ಅಲ್ಲಿಯವರೆಗೆ ಏನಾದರೊಂದು ದುರ್ಬಲತೆ ಇದ್ದೇ ಇರ್ತದೆ. ಆತ್ಮವು ಪವಿತ್ರವಾಗ್ಬಿಟ್ರೆ ಮತ್ತೆ ಶರೀರವನ್ನು ಬಿಡಬೇಕಾಗೋದು. ಕರ್ಮಾತೀತ ಆತ್ಮವು ಇಲ್ಲಿರಲು ಸಾಧ್ಯವಿಲ್ಲ. ಈ ಸ್ಥಿತಿಯನ್ನು ನೀವು ಧಾರಣೆ ಮಾಡಿಕೊಳ್ಬೇಕು. ನೀವೀಗ ಹಿಂತಿರುಗಿ ಹೋಗಿ ಹೊಸ ಪ್ರಪಂಚದಲ್ಲಿ ಬರುವ ತಯಾರಿ ಮಾಡ್ಕೊಳ್ತಿದ್ದೀರಿ. ನಿಮ್ಮ ಪುರುಷಾರ್ಥವೇ ಇದಾಗಿದೆ. ನಾವು ಬೇಗ ಬೇಗ ಹೋಗಬೇಕು ಮತ್ತು ಬೇಗ ಬೇಗ ಬರಬೇಕು. ಹೇಗೆ ಮಕ್ಕಳನ್ನು ಆಟದಲ್ಲಿ ಓಡಿಸ್ತಾರಲ್ವ, ಗುರಿಯನ್ನ ಮುಟ್ಟಿ ಪುನಃ ಹಿಂತಿರುಗಿ ಬರಬೇಕಾಗಿದೆ. ಅದೇ ರೀತಿ ನೀವು ಸಹ ಬೇಗ ಬೇಗ ಹೋಗಿ ಪರಂಧಾಮಕ್ಕೆ ತಮ್ಮ ಮೊದಲನೇ ನಂಬರಲ್ಲಿ ಹೊಸ ಪ್ರಪಂಚದಲ್ಲಿ ಬರಬೇಕು. ಅಂದಾಗ ಇದು ಸ್ಪರ್ಧೆ ಆಗಿದೆ. ಶಾಲೆಯಲ್ಲಿಯೂ ಸ್ಪರ್ಧೆ ಇಡ್ತಾರಲ್ವ, ನಿಮ್ದಿದು ಪ್ರವೃತ್ತಿ ಮಾರ್ಗ ಆಗಿದೆ. ಮೊಟ್ಟ ಮೊದಲು ನಿಮ್ಮದು ಪವಿತ್ರ ಗೃಹಸ್ಥ ಧರ್ಮವಾಗಿತ್ತು, ಈಗ ವಿಕಾರಿಯಾಗಿದೆ. ಪುನಃ ನಿರ್ವಿಕಾರಿ ಪ್ರಪಂಚ ಆಗೋದು. ಈ ಮಾತುಗಳನ್ನು ನೀವು ಸ್ಮೃತಿ ಮಾಡ್ತಿದ್ರೂ ಸಹ ಬಹಳ ಖುಷಿ ಇರುವುದು. ನಾವೇ ರಾಜ್ಯವನ್ನ ಪಡಿತೇವೆ ಮತ್ತು ಕಳೆದುಕೊಳ್ತೇವೆ. ಹೀರೋ ಹೀರೋಯಿನ್ ಎಂದು ಹೇಳ್ತಾರಲ್ವ, ವಜ್ರ ಸಮಾನ ಜನ್ಮ ಪಡ್ಕೊಂಡು ಮತ್ತೆ ಹೇಗೆ ಕವಡೆಯಂತ ಜನ್ಮದಲ್ಲಿ ಬರ್ತೀರಿ. ಈಗ ತಂದೆ ತಿಳಿಸ್ತಾರೆ, ನೀವು ಕವಡೆಗಳ ಹಿಂದೆ ತಮ್ಮ ಸಮಯ ಕಳೀಬೇಡಿ. ಇವರು ಅಂದ್ರೆ ಬ್ರಹ್ಮ ಸಹ ಹೇಳ್ತಾರೆ, ನಾನು ಸಮಯ ವ್ಯರ್ಥ ಮಾಡ್ತಿದ್ದೇನೆ, ಅದರಿಂದ ತಂದೆ ನನಗೆ ಹೇಳಿದ್ರು. ಬ್ರಹ್ಮ ಬಾಬಾ ಹೇಳ್ತಾರೆ ಅವರ ಅನುಭವ, ನಾನು ಟೈಮ್ ವ್ಯರ್ಥ ಕಳೀತಾ ಇದ್ದೆ. ಮತ್ತೆ ಶಿವಬಾಬಾ ಬಂದು ಬ್ರಹ್ಮರವರಿಗೆ ಹೇಳಿದ್ರು. ಬ್ರಹ್ಮ ಬಾಬಾ ಹೇಳ್ತಾರೆ, ಈಗ ನೀನು ನಿನ್ನವನಾಗಿ ಈ ಆತ್ಮಿಕ ಸೇವೆಯಲ್ಲಿ ತೊಡಗಬೇಕು ಅಂದ ಕೂಡ್ಲೆ ಬ್ರಹ್ಮ ಬಾಬಾ ಏನ್ ಮಾಡಿದ್ರು, ಎಲ್ಲ ಬಿಟ್ಟು ಬಿಟ್ಟೆ ಅಂತ ಹೇಳ್ತಾರೆ. ಅಂದ್ರೆ ಹಣ ಏನು ಎಸಿಲಿಲ್ಲ, ಎಲ್ಲ ಬಿಟ್ಟೆ ಅಂದ್ರೆ ಹಣ ಕೆಲ್ಸಕ್ ಬರ್ತದೆ, ಹಣ ಇಲ್ಲದೆ ಯಾವುದೇ ಮನೆ ಇತ್ಯಾದಿ ಏನು ಸಿಗೋದಿಲ್ಲ. ಮುಂದೆ ಹೋದಂತೆ ದೊಡ್ಡ ದೊಡ್ಡ ಧನವಂತರು ಬರ್ತಾರೆ, ನಿಮ್ಗೆ ಸಹಯೋಗ ಕೊಡ್ತಾ ಇರ್ತಾರೆ. ಕೊನೆಗೊಂದಿನ ನೀವು ದೊಡ್ಡ ದೊಡ್ಡ ಕಾಲೇಜ್ ವಿಶ್ವವಿದ್ಯಾಲಯಗಳಲ್ಲೂ ಹೋಗಿ ಈ ಸೃಷ್ಟಿ ಚಕ್ರ ಹೇಗೆ ಸುತ್ತುತ್ತದೆ, ಇತಿಹಾಸ ಆದಿಯಿಂದ ಅಂತ್ಯವರೆಗೆ ಹೇಗೆ ಪುನರಾವರ್ತನೆ ಆಗ್ತದೆ ಎಂದು ಭಾಷಣ ಮಾಡಬಹುದು. ಸತ್ಯುಗದಿಂದ ಕಲಿಯುಗ ತನಕ ಸೃಷ್ಟಿಯ ಇತಿಹಾಸ ಭೂಗೋಳವನ್ನು ನಾವು ನಿಮ್ಗೆ ತಿಳಿಸ್ತೇವೆ. ನಡವಳಿಕೆ ಚಲನೆ ಮೇಲೂ ಸಹ ನೀವು ಬಹಳಷ್ಟು ತಿಳಿಸ್ಬೋದು, ಅಲ್ಲಿ ಶಿಕ್ಷಣ ಕೊಡ್ಬೋದು. ಈ ಲಕ್ಷ್ಮೀನಾರಾಯಣರ ಮಹಿಮೆ ಮಾಡಿ ಭಾರತ ಎಷ್ಟು ಪಾವನ ಆಗಿತ್ತು, ದೈವಿ ಗುಣಗಳಿತ್ತು, ಈಗಂತೂ ವಿಕಾರಿ ಗುಣಗಳಿವೆ. ಅವಶ್ಯವಾಗಿ ಸೃಷ್ಟಿ ಚಕ್ರವು ಪುನಃ ಪುನರಾವರ್ತನೆ ಆಗೋದು. ನಾವು ವಿಶ್ವದ ಇತಿಹಾಸ ಭೂಗೋಳವನ್ನ ತಿಳಿಸ್ತೇವೆಂದು ಹೇಳಿ ಅಲ್ಲಿ ಒಳ್ಳೊಳ್ಳೆಯವರು ಹೋಗ್ಬೇಕು, ಚೆನ್ನಾಗಿ ಜ್ಞಾನ ಹೇಳೋರು. ಹೇಗೆ ಥಿಯಾಸಫಿಕಲ್ ಸೊಸೈಟಿಯಲ್ಲಿ ನೀವು ಭಾಷಣ ಮಾಡಿ ಕೃಷ್ಣನು ದೇವತೆಯಾಗಿದ್ದ, ಸತ್ಯುಗದಲ್ಲಿದ್ದ, ಮೊಟ್ಟ ಮೊದಲು ಕೃಷ್ಣನನ್ನೇ ಪ್ರೌಢ ಯೌವನ ಅವಸ್ಥೆಯಲ್ಲಿ ನಾರಾಯಣ ಆಗ್ತಾರೆ. ನಾವು ನಿಮಗೆ ಶ್ರೀಕೃಷ್ಣನ 84 ಜನ್ಮಗಳ ಕಥೆ ತಿಳಿಸ್ತೇವೆ, ಯಾವುದನ್ನ ಮತ್ಯಾರು ತಿಳಿಸ್ಲಿಕ್ಕೆ ಸಾಧ್ಯವಿಲ್ಲ. ಇಂತಹ ವಿಷಯ ಬಹಳ ದೊಡ್ಡ ಉತ್ತಮ ಆಗಿದೆ. ಬುದ್ಧಿವಂತರೋಗಿ ಭಾಷಣ ಮಾಡಬೇಕು. ನಾವು ವಿಶ್ವದ ಮಾಲೀಕರಾಗ್ತೇವೆಂದು ಈಗ ನಿಮ್ಮ ಮನಸ್ಸಲ್ಲಿ ಬರ್ತಿದೆ ಅಂದಮೇಲೆ ನಿಮ್ಗೆಷ್ಟು ಖುಷಿ ಇರಬೇಕು. ಒಳಗೆ ಕುಳಿತು ಇದೇ ಸ್ಮೃತಿ ಮಾಡ್ತಾ ಇರಿ. ಆಗ ನಿಮ್ಗೆ ಈ ಪ್ರಪಂಚದಲ್ಲಿ ಏನೋ ಅನುಭವ ಆಗಲ್ಲ ಪ್ರಪಂಚದ್ದು. ನೀವಿಲ್ಲಿ ಪರಂಪಿತ ಪರಮಾತ್ಮನ ಮೂಲಕ ವಿಶ್ವದ ಮಾಲೀಕರಾಗಲು ಬರ್ತೀರಿ. ಈ ಪ್ರಪಂಚಕ್ಕೆ ವಿಶ್ವವೆಂದು ಹೇಳೋದು, ಬ್ರಹ್ಮಲೋಕ ಅಥವಾ ಸೂಕ್ಷ್ಮವತನಕ್ಕೆ ವಿಶ್ವ ಎಂದು ಹೇಳೋದಿಲ್ಲ. ತಂದೆ ತಿಳಿಸ್ತಾರೆ, ನಾನು ವಿಶ್ವದ ಮಾಲೀಕನಾಗೋದಿಲ್ಲ, ನೀವು ಮಕ್ಕಳನ್ನೇ ವಿಶ್ವದ ಮಾಲೀಕರನ್ನಾಗಿ ಮಾಡ್ತೇನೆ. ಎಷ್ಟು ರಹಸ್ಯ ಮಾತುಗಳಾಗಿವೆ. ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡ್ತೇನೆ, ಪುನಃ ನೀವು ಮಾಯೆಗೆ ದಾಸ ಆಗ್ತೀರಿ. ಇಲ್ಲಿ ಸಮ್ಮುಖದಲ್ಲಿ ಯೋಗದಲ್ಲಿ ಕೂರಿಸಿದಾಗ್ಲೂ ಸಹ ನೆನಪು ಮಾಡಿಸಬಹುದು, ಆತ್ಮಾಭಿಮಾನಿಯಾಗಿ ಕುತ್ಕೊಳ್ಳಿ ಎಂದು. ತಂದೆಯನ್ನು ನೆನಪು ಮಾಡಿ 5 ನಿಮಿಷ ನಂತರ ಪುನಃ ಹೇಳಿ, ನಿಮ್ಮ ಯೋಗದ ಕಾರ್ಯಕ್ರಮ ನಡೀತದಲ್ವಾ? ಅನೇಕ ಅನೇಕರ ಬುದ್ಧಿ ಅಲ್ಲಿ ಇಲ್ಲಿ ಅಲೆದಾಡ್ತದೆ. ಅದರಿಂದ 5-10 ನಿಮಿಷಗಳ ನಂತರ ಪುನಃ ಎಚ್ಚರಿಕೆ ಕೊಡಬೇಕು. ತಮ್ಮನ್ನು ಆತ್ಮನೆಂದು ತಿಳಿದು ಕೂತ್ಕೊಂಡಿರಾ, ತಂದೆಯನ್ನು ನೆನಪು ಮಾಡ್ತಿದ್ದೀರಾ, ಆಗ ಸ್ವಯಂನ ಮೇಲೂ ಗಮನ ಇರ್ತದೆ. ತಂದೆ ಇವೆಲ್ಲ ಯುಕ್ತಿಗಳು ತಿಳಿಸ್ತಾರೆ. ಪದೇ ಪದೇ ಎಚ್ಚರಿಕೆ ನೀಡಿ ತಮ್ಮನ್ನು ಆತ್ಮನೆಂದು ತಿಳಿದು ಶಿವ ತಂದೆಯ ನೆನಪಿನಲ್ಲಿ ಕುಳಿತಿದ್ದೀರಾ. ಆಗ ಯಾರ ಬುದ್ಧಿಯೋಗ ಅಲ್ದಾಡ್ತಾ ಇರ್ತದೋ ಅವರು ಜಾಗೃತ ಆಗ್ತಾರೆ. ಪುನಃ ಪುನಃ ಈ ನೆನಪು ತರಿಸಬೇಕು. ತಂದೆಯ ನೆನಪಿನಿಂದಲೇ ನೀವು ಪಾವನರಾಗ್ತೀರಿ. ಅಂಬಿಗನೆ ನನ್ನ ದೋಣಿಯನ್ನು ಪಾರು ಮಾಡು ಎಂದು ಹಾಡ್ತಾರೆ. ಆದ್ರೆ ಅರ್ಥವನ್ನ ತಿಳ್ಕೊಂಡಿಲ್ಲ. ಮುಕ್ತಿಧಾಮದಲ್ಲಿ ಹೋಗೋದಕ್ಕಾಗಿ ಅರ್ಧ ಕಲ್ಪ ಭಕ್ತಿ ಮಾಡಿದ್ದೀರಿ. ಈಗ ನನ್ನನ್ನು ನೆನಪು ಮಾಡಿ, ಆಗ ಮುಕ್ತಿಧಾಮದಲ್ಲಿ ಹೋಗ್ತೀರಿ. ನೀವು ಪಾಪವನ್ನು ಕಳೆದುಕೊಳ್ಳೋದಕ್ಕೆ ಕುಳಿತುಕೊಳ್ತೀರಿ. ಅಂದಮೇಲೆ ಪಾಪವನ್ನು ಮಾಡಬಾರ್ದು. ಇಲ್ಲಿ ವಿಕರ್ಮ ವಿನಾಶ ಮಾಡ್ಕೊಳಕ್ ಬಂದೀವಲ್ವ, ಇಲ್ಲಾಂದ್ರೆ ಪಾಪಗಳು ಹಾಗೆ ಉಳ್ಕೊಳ್ತದೆ. ಇದು ನಂಬರ್ 1 ಪುರುಷಾರ್ಥ ಆಗಿದೆ. ತಮ್ಮನ್ನು ಆತ್ಮನೆಂದು ತಿಳಿದು ತಂದೆ ನೆನಪು ಮಾಡಿ, ಇದು ಮುಖ್ಯ. ಹೀಗೆ ಎಚ್ಚರಿಕೆ ಕೊಡ್ತಾ ಇರೋದ್ರಿಂದ ತಮ್ಮ ಮೇಲೂ ಗಮನ ಇರೋದು. ತಮಗೆ ತಾವು ಎಚ್ಚರಿಕೆ ನೀಡ್ಕೊಳ್ಬೇಕು. ಮೊದಲು ಸ್ವಯಂ ನೆನಪಿನಲ್ಲಿ ಕುಳಿತರೆ ಅನ್ಯರನ್ನು ನೆನಪಿನಲ್ಲಿ ಕೂರಿಸ್ಬೋದು. ನಾನು ಆತ್ಮ ಆಗಿದ್ದೇನೆ, ನಮ್ಮ ಮನೆಗೆ ಹೋಗ್ತೇನೆ, ನಂತರ ಬಂದು ರಾಜ್ಯ ಮಾಡ್ತೇನೆ. ತಮ್ಮನ್ನು ಶರೀರವೆಂದು ತಿಳಿಯೋದು ಸಹ ಒಂದು ಕಠಿಣ, ಬಹಳ ಕಷ್ಟ, ಅಂದ್ರೆ ಹೋಗಲಾರದ ಕಾಯಿಲೆ ಆಗಿದೆ. ಅದರಿಂದಲೇ ಎಲ್ಲರೂ ಬಹಳ ದಾರಿ ತಪ್ಪಿ ಹೊರಟೋಗಿದ್ದಾರೆ. ಈಗ ಅವರನ್ನು ಪುನಃ ರಕ್ಷಿಸಬೇಕಾಗಿದೆ ಅಂತಾರೆ ಬಾಬಾ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಪುನಃ ಸಿಕ್ಕಿರುವಂತ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ ಮತ್ತು ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರು: ತಮ್ಮ ಸಮಯವನ್ನು ಆತ್ಮಿಕ ಸೇವೆಯಲ್ಲಿ ಸಫಲ ಮಾಡಿಕೊಳ್ಬೇಕು. ಜೀವನವನ್ನು ವಜ್ರ ಸಮಾನ ಮಾಡಿಕೊಳ್ಬೇಕು. ತನಗೆ ತಾನು ಎಚ್ಚರಿಕೆ ನೀಡ್ಕೊಳ್ತಿರ್ಬೇಕು. ಶರೀರವೆಂದು ತಿಳಿಯುವ ಕಠಿಣ ಕಾಯಿಲೆಯಿಂದ ಮುಕ್ತರಾಗುವ ಪುರುಷಾರ್ಥ ಮಾಡಬೇಕು. ಎರಡನೇದು, ಎಂದೂ ಮಾಯೆಗೆ ಅಧೀನ ದಾಸ ಆಗಬಾರದು. ಅಂತರ್ಮುಖಿಯಾಗಿ ಇದೇ ಸ್ಮೃತಿ ಜಪ ಮಾಡಬೇಕು. ನಾನು ಆತ್ಮ ಆಗಿದ್ದೇನೆ, ನಾನು ವಿಕಾರಿಯಿಂದ ಈ ಬಿಕಾರಿಯಿಂದ ರಾಜಕುಮಾರನಾಗ್ತೇನೆಂಬ ಖುಷಿ ಇರಬೇಕು. ವರದಾನ: ಅನುಭವಗಳ ಆಳತೆ ಗುಹ್ಯತೆಯ ಪ್ರಯೋಗಶಾಲೆಯಲ್ಲಿದ್ದು ಹೊಸ ಅನ್ವೇಷಣೆಯನ್ನು ಮಾಡುವಂತ ಅಂತರ್ಮುಖಿ ಆಗಿರಿ. ಸಾರಾಂಶ: ಯಾವಾಗ ಸ್ವಯಂನಲ್ಲಿ ಮೊದಲು ಸರ್ವ ಅನುಭವಗಳು ಪ್ರತ್ಯಕ್ಷವಾಗುತ್ತವೆಯೋ ಆಗ ಪ್ರತ್ಯಕ್ಷತೆ ಆಗುತ್ತದೆ, ತಂದೆ ಪ್ರತ್ಯಕ್ಷತೆ. ಅದಕ್ಕಾಗಿ ಅಂತರ್ಮುಖಿಯಾಗಿ ನೆನಪಿನ ಯಾತ್ರೆ ಅಥವಾ ಪ್ರತಿಯೊಂದು ಪ್ರಾಪ್ತಿಯ ಗುಹ್ಯತೆಯಲ್ಲೋಗಿ ಅನ್ವೇಷಣೆ ಮಾಡಿ, ಸಂಕಲ್ಪ ಧಾರಣೆ ಮಾಡಿ ಮತ್ತು ನಂತರ ಅದರ ಪರಿಣಾಮ ಅಥವಾ ಸಿದ್ಧಿಯನ್ನ ನೋಡಿ ಯಾವ ಸಂಕಲ್ಪ ಮಾಡಿದ್ದೇನೆ ಅದು ಸಿದ್ಧಿ ಆಯ್ತೆ ಅಥವಾ ಇಲ್ಲವೇ, ಹೀಗೆ ಅನುಭವಗಳ ಗುಹ್ಯತೆಯ ಪ್ರಯೋಗಶಾಲೆಯಲ್ಲಿರ್ರಿ, ಅದರಿಂದ ಅನುಭವ ಆಗಲಿ. ಇವರೆಲ್ಲರೂ ಯಾವುದೇ ವಿಶೇಷ ಲಗನ್ನಲ್ಲಿ ಮಗ್ನ, ಈ ಪ್ರಪಂಚದಿಂದ ಭಿನ್ನ ಆಗಿದ್ದಾರೆ. ಕರ್ಮವನ್ನ ಮಾಡ್ತಾ ಯೋಗದ ಶಕ್ತಿಶಾಲಿ ಸ್ಥಿತಿಯಲ್ಲಿರುವ ಅಭ್ಯಾಸ ವೃದ್ಧಿ ಮಾಡಿಕೊಳ್ಳಿ. ಹೇಗೆ ವಾಣಿಯಲ್ಲಿ ಬರುವ ಅಭ್ಯಾಸ ಇದೆ, ತಕ್ಷಣ ಶಬ್ದದಲ್ಲಿ ಬರ್ತೇವೆ, ಹಾಗೆ ಆತ್ಮಿಕತೆಯಲ್ಲಿರುವಂಥ ಆತ್ಮಸ್ಥಿತಿಯಲ್ಲಿರುವ ಅಭ್ಯಾಸನೂ ಮಾಡಿಕೊಳ್ಬೇಕು. ಶ್ಲೋಗನ್: ಸಂತುಷ್ಟತೆಯ ಸ್ಥಿತಿಯಲ್ಲಿ ಕುಳಿತುಕೊಂಡು ಪರಿಸ್ಥಿತಿಗಳ ಆಟವನ್ನು ನೋಡುವವರೇ ಸಂತುಷ್ಟಮಣಿ ಆಗಿರ್ತಾರೆ. ಅವ್ಯಕ್ತ ಸೂಚನೆ: ಅಶರೀರಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸ ಹೆಚ್ಚಿಸಿ. ಹೇಗೆ ಹಠಯೋಗಿಗಳು ತಮ್ಮ ಶ್ವಾಸವನ್ನು ಎಷ್ಟು ಸಮಯ ಬೇಕೋ ಅಷ್ಟು ಸಮಯ ಹಿಡಿದಿಡ್ತಾರೆ, ತಾವು ಸಹಜ ಯೋಗಿ, ಸ್ವತಃ ಯೋಗಿ, ಸದಾ ಯೋಗಿ, ಕರ್ಮಯೋಗಿ, ಶ್ರೇಷ್ಠ ಯೋಗಿ. ತಮ್ಮ ಸಂಕಲ್ಪಗಳನ್ನು, ಶ್ವಾಸವನ್ನು ಪ್ರಾಣೇಶ್ವರ ತಂದೆಯ ಜ್ಞಾನದ ಆಧಾರ ಮೇಲೆ ಯಾವ ಸಂಕಲ್ಪ, ಎಂಥ ಸಂಕಲ್ಪ, ಎಷ್ಟು ಸಮಯ ಮಾಡಲು ಬಯಸುವರೋ ಅಷ್ಟು ಸಮಯ ಅದೇ ಸಂಕಲ್ಪದಲ್ಲಿ ಸ್ಥಿತರಾಗಿ ಬಿಡಿ. ಈಗೀಗ ಶುದ್ಧ ಸಂಕಲ್ಪದಲ್ಲಿ ನಲಿಯೋದು, ಈಗೀಗ ಅದೇ ಲಗನ್ ಅಂದ್ರೆ ಛಲ, ಅರ್ಥಾತ್ ದೃಢತೆ, ಅರ್ಥಾತ್ ಒಬ್ಬ ತಂದೆಯೊಂದಿಗೆ ಮಿಲನದ ಒಂದೇ ಅಶರೀರಿ ಆಗುವ ಶುದ್ಧ ಸಂಕಲ್ಪದಲ್ಲಿ ಇದ್ದು ಬಿಡಿ. ಒಳ್ಳೆಯದು. ಓಂ ಶಾಂತಿ.